ಹಾಂ, ಆರನೇ ತಾರೀಕು ನೀವು ಹೇಳಿದ್ದೀರಲ್ಲ.
ಏನು ಸರ್, ನಾವು ಶಿವಮೊಗ್ಗಕ್ಕೆ ಹೋಗ್ತೀವಿ. ಮಲೆನಾಡಿನವ್ರು ಏನೇನೋ ಮಾಡ್ಬಿಡ್ತೀರಿ ನೀವು.
ನಾನು ಏನೇನೋ ಮಾ ಏನೇನೋ ಮಾಡಿಸ್ಕೊಳ್ತೀರಿ ಅಂತ ಹೇಳಿ ಏನೋ ಮಾಡಿಸ್ಕೊಳ್ತೀರಿ.
ಮಲೆನಾಡಿನವರು
ಆ ಸೌಜನ್ಯತೆ ಏನು ಸರ್, ಮುಂದೆ ಬಂದರೆ ಒದೇ ಬೇಡ, ಮುಂದೆ ಬಂದರೆ ಹಾಯ ಬೇಡ ಅಂತ ಜನ ಮಾತಾಡ್ತಾರೆ.
ಹೌದು ಸರ್, ಅವರೇ ಈಗ ಆಯ್ದೆ ಓದಿದೆ ಹೆಂಗ್ ಮಾಡ್ತೀರಿ, ಆಯೋದು ಓದಿದ್ದು ಕಲ್ತಿದ್ದು ಇನ್ನೇನೇನು ಮಾಡ್ಬಿಡ್ತಿದ್ರು.
ನೀವು ಅದೇ ಥರ ಸ್ಮಾರ್ಟ್ ಮೊದಲಿಂದ ಡಿಸಿಪ್ಲಿನ್
ಹ್ಞೂ
ಒಂಥರ ಸರ್ಪ್ರೈಸ್ ಇದು.
ಏನು
ಇಲ್ಲ, ನೀವು ಇವ್ರ ಜೊತೆಗೆ ಹಾಕಬೇಕು ಸರ್. ಸರಿಯಾಗುತ್ತೆ. ಇವರೊಬ್ಬರು ತೆಗೆದು ಇಲ್ಲಿಗೆ ಹಾಕೊಂಡು ಒಂದು ಲೈನ್ ಫುಲ್ ಸರಿಯಾಗುತ್ತೆ. ಟ್ರಾನ್ಸ್ಫರ್ ಮಾಡಿರೋದು ಮುಖ್ಯಮಂತ್ರಿ ಅವ್ರು ಮಾಡಿದ್ದಾರೆ. ಯಾವ ಕಾರಣಕ್ಕೂ ನಾನು ಬದಲಾವಣೆ ಮಾಡಲ್ಲ. ಲೋಕಲ್ ಎಮ್ ಎಲ್ ಎ ಬಿಟ್ಟು ಏನು ಮಾಡಲ್ಲ. ಅಲ್ಲಲ್ಲ, ಮೂರು ಜನ ನಾವು ನೀವೆಲ್ಲ ಸೇರಿ ಮಾಡಿದ್ದೀವಿ.
ಇಲ್ಲ, ಅವರು ಬಿಡಿ, ಅವ್ರು ಏನು ಕಮಿಟ್ ಆಗೋದಿಲ್ಲ.
ಮೂರು ದಿನ ಡಿವೈಡ್ ಮಾಡ್ಬೇಕು ನಗರ ಕಾಯಿಲೆ.
ಏ ಬಿಡಪ್ಪ, ಏ ಇಲ್ಲೊಂದಷ್ಟು ಕುರ್ಚಿ ಹಾಕ್ರಪ್ಪ.
ಓ slow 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 slow.
ಈ ಕಡೆ ಸರ್.
ಸ್ವಲ್ಪ ಅಮ್ಮ.
ನೋಡಮ್ಮ, ಅಲ್ಲಿ ಹೆದರ್ಬೇಡ, ನೋಡು. ಸ್ಕೇರ್ಡ್ ನಿಮ್ಮ ಕ್ಯಾಮರಾಗಳು ನೋಡಿ ಅವರಿಗೆ.
ಇದಕ್ಕಿದ್ದಂಗೆ ಹಿಂಗಾಗೋದು ಹಿಂಗೆ.
ಅನುಮತಿಯನ್ನು ಕೇಳುತ್ತೇನೆ. Shri B L Shankar, Cabinet Minister.
ಎಂಬ ಹೆಸರಿನವನಾದ ನಾನು.
ಬಿ ಎಲ್ ಶಂಕರ್ ಎಂಬ ಹೆಸರಿನವನಾದ ನಾನು ವಿಧಿದ್ವಾರ ಸ್ಥಾಪಿತವಾದ ಭಾರತದ ಸಂವಿಧಾನದ ವಿಷಯದಲ್ಲಿ ಶ್ರದ್ಧೆಯಿಂದಲೂ ನಿಷ್ಠೆಯಿಂದಲೂ ಕೂಡಿರುತ್ತೇನೆಂದು, ಭಾರತದ ಸಾರ್ವಭೌಮತೆಯನ್ನು ಮತ್ತು ಸಮಗ್ರತೆಯನ್ನು ಸಮರ್ಥಿಸುತ್ತೇನೆಂದು, ಕರ್ನಾಟಕ ರಾಜ್ಯದ ಮಂತ್ರಿಯಾಗಿ ನನ್ನ ಕರ್ತವ್ಯಗಳನ್ನು ಶ್ರದ್ಧೆಯಿಂದಲೂ ಶುದ್ಧಾಂತಃಕರಣದಿಂದಲೂ ನಿರ್ವಹಿಸುತ್ತೇನೆಂದು, ಭಯ ಅಥವಾ ಪಕ್ಷಪಾತವಿಲ್ಲದೆ, ರಾಗ ಅಥವಾ ದ್ವೇಷವಿಲ್ಲದೆ ಎಲ್ಲ ಬಗೆಯ ಜನರಿಗೂ ಸಂವಿಧಾನ ಮತ್ತು ವಿಧಿಗೆ ಅನುಸಾರವಾಗಿ ನ್ಯಾಯವನ್ನು ಮಾಡುತ್ತೇನೆಂದು ಸತ್ಯನಿಷ್ಠೆಯಿಂದ ಪ್ರತಿಜ್ಞೆ ಮಾಡುತ್ತೇನೆ.
ಎಂಬ ಹೆಸರಿನವನಾದ ನಾನು.
ಬಿ ಎಲ್ ಶಂಕರ್ ಎಂಬ ಹೆಸರಿನವನಾದ ನಾನು ಕರ್ನಾಟಕ ರಾಜ್ಯದ ಮಂತ್ರಿಯಾಗಿ ನನ್ನ ಪರ್ಯಾಲೋಚನೆಗೆ ಬರತಕ್ಕ ಅಥವಾ ನನಗೆ ತಿಳಿದು ಬರತಕ್ಕ ಯಾವುದೇ ವಿಷಯವನ್ನು ಅಂಥ ಮಂತ್ರಿಯಾಗಿ ನನ್ನ ಕರ್ತವ್ಯಗಳನ್ನು ಸರಿಯಾಗಿ ನಿರ್ವಹಿಸಲು ಅಗತ್ಯವಾಗಿರಬಹುದಾದ ಸಂದರ್ಭದಲ್ಲಲ್ಲದೆ ಅನ್ಯಥಾ ಯಾವ ವ್ಯಕ್ತಿಗೆ ಅಥವಾ ವ್ಯಕ್ತಿಗಳಿಗೆ ಆಗಲಿ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ತಿಳಿಸುವುದಿಲ್ಲ ಅಥವಾ ಪ್ರಕಟಪಡಿಸುವುದಿಲ್ಲ ಎಂದು ಸತ್ಯನಿಷ್ಠೆಯಿಂದ ಪ್ರತಿಜ್ಞೆ ಮಾಡುತ್ತೇನೆ.
ಕರಿ ಕರಿ, ಒಂದು ನಿಮಿಷ ಇರವೇ ಸರ್. ಅಷ್ಟು ಮುಂದೆ ಹೋದ್ರೆ ಆಗಲ್ಲ ಸರ್, ದಯವಿಟ್ಟು. ಅಲ್ಲ, ನೀವು ಒಂಚೂರು ಒಂಚೂರಾದ್ರು ಗ್ಯಾಪ್ ಕೊಡಿ ನೀವು ಗುರುವೇ. ಗ್ಯಾಪ್ ಮುಂದೆ ನಿಂತಿರೋದು. ಹಲೋ, ಮೈಕ್ ಸ್ವಲ್ಪ ಆ ಕಡೆ ತಳ್ಳ.
ಮಾಡು, ಪರವಾಗಿಲ್ಲ. ಕೆಳಗಡೆ ಇಟ್ಬಿಡು, ಕೆಳಗಡೆ ಇಟ್ಬಿಡು.
ಎಲ್ಲ ಬಂದಿದ್ದೀರಾ?
Will this be
Earlier told that I would expand before the end of this month, I have done. What I will do is now concentrate on the party work and the governmental tuning up of administration. I will ask my ministers to go to the taluka level and review work. Uh, of course, I had promised, even I had spoken in uh, Political Affairs Committee of our party, and I had told the national leaders that I will have to take Shankar into the cabinet, and also he had gracefully vacated his presidentship in view of our decision. So this is what I had to do, and I have done.
The absence of uh, the absence of few ministers, including deputy chief minister.
No, no, they have, many of them have telephoned, and there are, some of them have genuine difficulty. They have gone on some program. There is nothing, no meaning should be attached to this kind of incident. ಅವರು ಹೇಳೇ ಹೋಗಿದ್ದಾರೆ. And I have also told him yesterday, I have told Mister Sharad Yadav also that I will.
Sir, ದೇವೇಗೌಡರು
Yourself at last.
Hmm?
ಕಡೆಗೂ ಒಂದು ಅಸರ್ಷನ್ ಮಾಡ್ಕೊಂಡ್ವಿ ಅಂತ ಹೇಳ್ಬೋದು.
ನೀವು ಏನು ಹೇಳ್ತೀರಿ ಅಂತ ನಾನು ಹೇಳ್ಬೇಕು.
ದೇವೇಗೌಡರು ಇಲ್ಲ ಪಟೇಲ್ರೆ, ಈಗ ನೋ ಮೋರ್ ಈಗ no more expansion after this.
ಶಂಕರ್ ಅವರ ಪೋರ್ಟ್ಫೋಲಿಯೋ ಏನು ಸರ್?
I won't answer that question ನಾವು.
Sir, ದೇವೇಗೌಡರು ಪಟ್ಟಿ ಕೊಡೋದು ನಿರಾಕರಿಸಿದಾರಾ? ಮಂತ್ರಿಗಳ ಪಟ್ಟಿ ಕೊಡ್ಲಿಕ್ಕೆ?
ಅವರು ನಿರಾಕರಿಸಿದರು ಇಲ್ಲೋ, ನಾನು I have req I had requested him to give names if he wants, but he has he has not given any name.
Shankar ಅವರ ಪೋರ್ಟ್ಫೋಲಿಯೋ.
Portfolios ನಾಳೆ ನಾನು.
Sir, will this lead to a
Position, sir, were you supposed to go in for a reshuffle or an expansion?
I had told expansion. I, I had also made it very clear.
No, no, P A C.
Huh?
What was the decision at the Political Affairs Committee? Was it a reshuffle?
No, no. There was nothing. They had uh, made it very clear that it, it is the prerogative of the Chief Minister whether to restructure, re- expand or drop somebody. That, that is the resolution.
Sir, will this uh, stop the Cold War or lead to a fresh one, sir?
Uh, the decision was only Reshuffle.
There is no war as such. Whether it is cold or hot, there is no war.
C M sir, C M sir, C M sir, C M.
ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಎಲ್ಲ ಒಂದು ನಿಮಿಷ ಕೂತ್ಕೊಳ್ಳಿ. ಹಲೋ, ನಿಂತ್ಕೊಳ್ಳಿ, ನಿಂತ್ಕೊಮ್ಮ, ಏ ನಿಂತ್ಕೊಳ್ರಿ ನಿಂತ್ಕೊಳ್ರಿ ನಿಂತ್ಕೊಳ್ರಿ. First prize winners the state level.
ಯಾವ ಊರು?
ಬಿಜಾಪುರ ಸರ್. ಸರ್, ಅಲ್ಲಿ ಆ ಕಡೆ ನಿಲ್ಸಿ ಸರ್.
ಜಾಗ ಇಲ್ಲ ಸರ್, ಹಿಂದ್ಗಡೆ ಜಾಗ ಇಲ್ಲ
ನೀವು ಸಿ ಎಂ ಏನಾಗ್ಬೇಕು ಹೇಳ್ರಿ?
ಅಲ್ಲಿ.
ಸ್ವಲ್ಪ ಹಿಂದೆ ಬನ್ನಿ.
ತಳ್ಬೇಡಿ ತಳ್ಬೇಡಿ ಪ್ಲೀಸ್.
ಅಲ್ಲಿ ಅಲ್ಲಿ
ರೂಪಿಣೋ ಶಿವಸುತಂ ಮೇ ಭವದಮಖಿಲ ಭುವನ ಮಂಗಳಪ್ರದಂ. ಆ ಶರಣು ಶರಣು ಹೇ ಗಣಪತಿ ಶರಣು ಬೆನಕನೇ, ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ. ಶರಣು ಶರಣು ಹೇ ಗಣಪತಿ ಶರಣು ಬೆನಕ.
ಸಿದ್ಧಿ ಬುದ್ಧಿ ಗೆದ್ದ ಗಣಪ ಲಂಬೋದರನೇ, ಸಿದ್ಧಿ ಬುದ್ಧಿ ಗೆದ್ದ ಗಣಪ ಲಂಬೋದರನೇ, ತುಂಬುರು ನಾರದ ವಂದಿತ ವಿಘ್ನನಾಶನೇ, ತುಂಬುರು ನಾರದ ವಂದಿತ ವಿಘ್ನನಾಶನೇ. ಶೂರ್ಪನೇತ್ರ ಏಕದಂತ ಶೂರ್ಪಕರ್ಣನೇ ಡಮರುಗ, ಶೂರ್ಪನೇತ್ರ ಏಕದಂತ ಶೂರ್ಪಕರ್ಣನೇ, ಡಮರುಗ ಹಸ್ತ ತ್ರಿನೇತ್ರ ಮುಕ್ತಿದಾತನೇ, ಕಶ್ಯಪಾದಿ ಮೌಳಿ ಹೃದಯ ಕಮಲವಾಸನೆ, ಕಶ್ಯಪಾದಿ ಮೌಳಿ ಹೃದಯ ಕಮಲವಾಸನೆ, ಆನಂದ ಗಣಪತಿಯೇ ನಿನಗೆ ವಂದನೆ, ಶರಣು ಪಾರ್ವತೀತನಯನೆ ನಿನಗೆ ವಂದನೆ, ಶರಣು ಶರಣು ಹೇ ಗಣಪತಿ ಶರಣು ಗಣಕನೇ.
ದೇಶದ ಆರ್ಥಿಕ ವ್ಯವಸ್ಥೆಯ ತಳಹದಿಯಾದ ರೈತ ವರ್ಗವನ್ನು ರಾಜ್ಯಾಡಳಿತದ ಚುಕ್ಕಾಣಿ ಇರುವ ವಿಧಾನಸೌಧದ ಬಾವಲಿಗಳ ಮೇಲೆ ಸನ್ಮಾನ.
ಮತ್ತೊಮ್ಮೆ ತಮ್ಮೆಲ್ಲರನ್ನು ನಾನು ಸ್ವಾಗತಿಸುತ್ತೇನೆ. ಘನವೆತ್ತ ರಾಜ್ಯಪಾಲರೇ, ಮಾನ್ಯ ಮುಖ್ಯಮಂತ್ರಿಗಳೇ, ಸಚಿವ ಸಹೋದ್ಯೋಗಿಗಳಾದ ಶ್ರೀ ಕೃಷ್ಣಾರೆಡ್ಡಿ ಅವರೇ, ಶಾಸಕ ಮಿತ್ರರೇ, ಅಧಿಕಾರಿ ಬಂಧುಗಳೇ, ನಾವು ಪ್ರತಿ ವರ್ಷ ಕಳೆದ ನಾಲ್ಕು ವರ್ಷಗಳಿಂದ ರಾಜ್ಯದಲ್ಲಿ ಕೃಷಿಯನ್ನು ಮೇಲ್ಮಟ್ಟಕ್ಕೆ ಉತ್ಪಾದನೆಯನ್ನು, ಉತ್ಪಾದಕತೆಯನ್ನು ಎರಡನ್ನೂ ಹೆಚ್ಚಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ಅನೇಕ ಕಾರ್ಯಕ್ರಮಗಳನ್ನು ನಾವು ತೆಗೆದುಕೊಂಡಿದ್ದೇವೆ. ಆ ಕಾರ್ಯಕ್ರಮಗಳಲ್ಲಿ ಯಾರು ಹೆಚ್ಚಿಗೆ ಬೆಳೀತಾರೋ ಅಂಥವ್ರನ್ನ ಗೌರವಿಸ್ತಕ್ಕಂಥದ್ದು ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮವನ್ನು ಇವತ್ತು ನಾವು ಬಹಳ ಸಂತೋಷವಾಗಿ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಈ ಸಮಾರಂಭದಲ್ಲಿ ಇವತ್ತು ನನಗೆ ವಿಶೇಷ ಸಂತೋಷವನ್ನು ಉಂಟು ಮಾಡಿರ್ತಕ್ಕಂಥದ್ದು ಅಂದರೆ, ನಮ್ಮ ದೇಶದಲ್ಲಿ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸಹ ನಮ್ಮ ದೇಶ ಕೃಷಿ ರಂಗದಲ್ಲಿ ಮಾಡಿರ್ತಕ್ಕಂಥ ಪ್ರಗತಿಯನ್ನು ಮೆಚ್ಚುಗೆಗೆ ಪಾತ್ರವಾಗಿದೆ. ಕೇವಲ ಐವತ್ತು ಐವತ್ತೈದು ದಶಲಕ್ಷ ಟನ್ಗಳಷ್ಟು ಆಹಾರ ಧಾನ್ಯಗಳನ್ನು ಉತ್ಪಾದನೆ ಮಾಡ್ತಾ ಇದ್ದಂಥ ದೇಶ ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಇಂದು ನೂರ ತೊಂಬತ್ತ ಎಂಟು ದಶಲಕ್ಷ ಆಹಾರ ಧಾನ್ಯಗಳನ್ನು ಉತ್ಪಾದನೆ ಮಾಡಿ ನಾವು ಹೊರದೇಶದಿಂದ ಆಹಾರವನ್ನು ತರ್ತಾ ಇದ್ದಂಥ ಕಾಲ ಒಂದಿತ್ತು. ಅದು ಹೋಗಿ ಇವತ್ತು ನಾವು ಆಹಾರದಲ್ಲಿ ಸ್ವಯಂಪೂರ್ಣತೆಯನ್ನು ಸಾಧಿಸ್ತಕ್ಕಂಥ ಮಹತ್ತರವಾದಂಥ ಕೆಲಸವನ್ನು ಈ ದೇಶದ ರೈತರು ಮತ್ತು ಕೃಷಿ ವಿಜ್ಞಾನಿಗಳು ಮಾಡಿದ್ದಾರೆ. ಅಂಥ ಕೃಷಿ ವಿಜ್ಞಾನಿಗಳಲ್ಲಿ ಹಸಿರು ಕ್ರಾಂತಿಯ ಹರಿಕಾರರಾದಂಥ ಡಾಕ್ಟರ್ ಎಂ ಎಸ್ ಸ್ವಾಮಿತಾನ್ ಸ್ವಾಮಿನಾಥನ್ ಅವರು ಸಹ ಇವತ್ತು ಈ ಸಂದರ್ಭದಲ್ಲಿ ಬಂದಿದ್ದಾರೆ. ಕೃಷಿ ವಿಜ್ಞಾನಿಗಳು ಅಪಾರವಾದಂಥ ಕೊಡುಗೆಯನ್ನು ಈ
Our hard-working farm men and women. I also like the setting of this meeting. We have uh, good sunlight, because sunlight, the green plants, and the hard-working farm men and women are the three major ingredients of agriculture. Without sunlight, the green plants will not be able to convert. Karnataka is abundantly blessed. This particular setting, sir, is more significant. You have all the three combinations. You have abundant sun, you have got all greenery, the chlorophyll which works night and day, and above all, the farm women and women. I consider the farm men and women as my teachers. I have been in agriculture for fifty-five years, and whatever I have learned is from all of you, because we find joy, more joy than thanking my own teachers, that is the farm families of all over the country. I am particularly also happy That not only Krishi Prashasti awards are being given to a number of uh, people who have done outstandingly well in different crops, but a special award has been instituted who had worked with great dedication on Ragi. I have, sir, uh, Mister Chief Minister, I have two requests to you today. One is, in the past in our country, hundreds of crops were responsible for both food and health security, I'm including medicinal plants. The food and health security systems in our country depended on hundreds of plants. Unfortunately, in the British millets, minor millets as they are called, ragi, many of them were classified as coarse grains. And I think that has done a great disaster, because these grains are very nutritious grains. They are very rich in iron, they are very rich in calcium, rich in protein. In fact, many of our problems can be solved if only we go back to what K M Munshiji said in nineteen forty-nine fifty, when he started the Annapurnas to popularize all our millets. So on the day when you are having special awards for Ragi, I would request Karnataka government to ensure that we change in our country this nomenclature of the wide variety, Panicum, Paspalum, Setaria, the whole series of grains. They are very adapted to local conditions. They require much less water. And I think we should change this terminology, at least when we enter the new century. We should call them nutritious grains. That is what our nutrition.
ನಿಮ್ಮ ಜಮೀನುಗಳಲ್ಲಿ ಹೆಚ್ಚು ಇಳುವರಿಯನ್ನು ತೆಗಿತಕ್ಕಂಥ ಪ್ರಯತ್ನವನ್ನು ಮಾಡಿದಿರಿ. ನಿಮ್ಮ ಪ್ರಯತ್ನವನ್ನು ಗೌರವಿಸ್ತಕ್ಕಂಥ ಕೆಲಸ ಕೃಷಿ ಇಲಾಖೆ ಇವತ್ತು ಮಾಡ್ತಾ ಇದೆ. ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಹೆಚ್ಚು ಇಳುವರಿಯನ್ನು ತೆಗೆದಂಥವರಿಗೆ ಸುಮಾರು ಆರುನೂರಕ್ಕೂ ಹೆಚ್ಚು ಜನ ರೈತರಿಗೆ ಇವತ್ತು ಸರ್ಕಾರ ಗೌರವಿಸ್ತಾ ಇದೆ. ನಾವೆಲ್ಲರೂ ಕೂಡ ರೈತ ಕುಟುಂಬದಿಂದ ಬಂದವರಾಗಿ ರಾಜ್ಯದ ರಾಜಧಾನಿಗೆ ರೈತರನ್ನು ಕರೆದು ಅವರನ್ನು ಗೌರವಿಸ್ತಾ ಇದ್ದೀವಿ.
ಆದರೆ ಈಗ ಬರೀ ರಸಾಯನ ಹೊಡಿತಾನೆ ಅಂತಲ್ಲ, ಆ ಕೃಷಿ ಬಗ್ಗೆ ಜ್ಞಾನವನ್ನು ಹೊಂದಿದವನಾದರೆ ಆದಷ್ಟು ಕಡಿಮೆ ಭೂಮಿಯಲ್ಲಿ ಹೆಚ್ಚು ಬೆಳೆಯನ್ನು ಬೆಳೆದು ನಮ್ಮ ಹತೋಟಿ ಮೀರಿ ಹೋಗ್ತಾ ಇರ್ತಕ್ಕಂಥ ಪ್ರಜಾಸಂಖ್ಯೆಗೆ ಅನ್ನ ಕೊಡ್ತಕ್ಕಂಥವನು ರೈತ.
ಈಗ ನಾವು ಇಂಡಸ್ಟ್ರಿಯಲ್ ಗ್ರೋತ್ ಬಗ್ಗೆ ಹೇಳ್ತೇವೆ, ನಮ್ಮ ಕಾಮರ್ಸ್ ಎಷ್ಟು ಜಾಸ್ತಿ ಆಗಿದೆ ಅಂತ ಹೇಳ್ತೇವೆ. ಆದರೆ ಇವತ್ತು ಐದೂವರೆ ಕೋಟಿಯ ಟನ್ ಆಹಾರದಿಂದ ನಲವತ್ತೇಳರಲ್ಲಿ ಇವತ್ತು ಹತ್ತೊಂಬತ್ತು ಕೋಟಿ ಟನ್ ಆಹಾರ ಬೆಳೀತಕ್ಕಂಥ ಈ ರೈತನಿಗೆ ಯಾವ ರೀತಿ ನಾವು ಪುರಸ್ಕಾರ ಮಾಡಬೇಕಾಗಿತ್ತೋ ಮಾಡದೇ ಇದ್ದರೂ ಅವನು ಈ ಬೆಳೆಯನ್ನು ಬೆಳೆದಿದ್ದಾನೆ. ಯಾಕೆಂದ್ರೆ ನಾವು ಬೇಸಾಯ ಮಾಡೋದು ಅವನು ಅದೊಂದು ಧರ್ಮ. ಯಾಕೆ ಮಾಡ್ತೀಯ ಅಂದರೆ ಅದು ನಾನು ಅದನ್ನೇ ಮಾಡಬೇಕು ಅಂತ ಅವನಿಗೆ ಅನಿಸುತ್ತೆ, ಬೇರೆ ಏನು ಮಾಡಬೇಕು ಅಂತ ಬರಲ್ಲ. ಆ ಕಾರಣದಿಂದ ನಾನು ಮಾನ್ಯ ಬೈರೇಗೌಡರ ಈ ದಿಕ್ಕಿನಲ್ಲಿ ಆಲೋಚನೆ ಏನು ಮಾಡ್ತಾರೆ, ಅವರು ಅತ್ಯಂತ ಆಧುನಿಕ ತಂತ್ರಜ್ಞಾನವನ್ನು ಮತ್ತು ನಮ್ಮ ರೈತರ ಹಳ್ಳಿಗಾಡಿನ ರೈತರ ಹಿನ್ನೆಲೆಯನ್ನು ಸೇರಿಸಿ ಈಗಿರ್ತಕ್ಕಂಥ ರೈತರೇ ಇಡೀ ದೇಶಕ್ಕೆಲ್ಲ ಅನ್ನ ಕೊಡೋ ಹಾಗೆ ಯಾವ ರೀತಿ ಅವರಿಗೆ ನಾವು ಪ್ರೋತ್ಸಾಹ ಕೊಡಬೇಕು ಅಂತ ಯೋಚನೆ ಹಾಕೊಂಡಿರ್ತೀವಿ. ಆ ಯೋಚನೆಗಳಲ್ಲಿ ಇದು ಒಂದು ಕೃಷಿ ಪ್ರಶಸ್ತಿ ಪ್ರದಾನ. ಮೊದಲು ಇರಲಿಲ್ಲ. ನಾವು ಚೆನ್ನಾಗಿ ಓಡಿದವರಿಗೆ ಕೊಡ್ತಿದ್ವಿ, ಕ್ರಿಕೆಟ್ ಆಡಿದವರಿಗೆ ಕೊಡ್ತಿದ್ವಿ, ಒಳ್ಳೆ ನಾಟಕ ಸಿನಿಮಾದವರಿಗೆಲ್ಲ ಪ್ರಶಸ್ತಿ ಕೊಟ್ಟು ಕೋಟಿ ಟನ್ ಬೆಳೆಯೋಕ್ಕೆ ಸಾಧ್ಯನಾ? ಇಲ್ಲ ಅಂತ ಅವ್ರು ಹೇಳಿದ್ರು. ಅದಕ್ಕೆ ಏನು ಮಾಡಬೇಕು? ನೂರ ಐವತ್ತು ಕೋಟಿ ಜನರಿಗೆ ನಾವು ಆಹಾರ ಬೆಳೆಯಕ್ಕೆ ಸಾಧ್ಯವಾಗದೇ ಇದ್ದಾಗ ನೂರ ಐವತ್ತು ಕೋಟಿ ಆಗಕ್ಕೆ ಬಿಡಬಾರ್ದು. ಅದನ್ನು ಸ್ವಲ್ಪ ಹತೋಟಿ ಮಾಡೋದನ್ನ ರೈತರಿಗೆ ಹೇಳಬೇಕು. ರೈತರಿಗೆ ಅಲ್ಲ, ಎಲ್ಲರಿಗೂ ಹೇಳಬೇಕು. ಯಾಕಂದ್ರೆ ಪ್ರಜಾಸಂಖ್ಯೆ ಹೆಚ್ಚೋದು ಈ ರೀತಿ. ಚೈನಾದ ಒಂದು ಉದಾಹರಣೆ ಹೇಳೋದಾದ್ರೆ, ಚೈನಾದವರು ನಮಗಿಂತ ಕಡಿಮೆ ಭೂಮಿಯಲ್ಲಿ ನಮ್ಮ ಎರಡೂವರೆ ಪಟ್ಟು ಬೆಳೀತಾರೆ ಮತ್ತು ಅವರ ಪ್ರಜಾಸಂಖ್ಯೆಯನ್ನ ನಿಲ್ಲಿಸಿಬಿಟ್ಟಿದ್ದಾರೆ. ಈಗ ಎರಡು ಸಾವಿರದ ಇಸ್ವಿಯಿಂದ ಅವರು ಕಡಿಮೆ ಆಗ್ತಾ ಹೋಗ್ತಾರೆ. ಈಗ ನೂರ ಐದು ಕೋಟಿ ಜನ ಆಗಿದ್ದಾರೆ.
Increasing tremendously, and it is expected that by two thousand four it will be one point two billion, uh, population of the country. Now, will it be possible for the Krishi and the agriculture to keep up the requirement of such a big population, as we have seen that during the last nine, nine, uh, plan period, the increase has been, or the growth in the, in the, in the, in agriculture has been about two point six percent. This will not be enough and adequate to feed that large population. And I think it's a moot question to be placed before experts and knowledgeable person like Doctor Swaminathan, who have to find an answer for this. Because We have great hope from them, we have great expectation from them by remembering that, that great green revolution which changed the whole.
ಇವರು ಒಂದು ಹೆಕ್ಟೇರ್ಗೆ ಐವತ್ತಾರು ಪಾಯಿಂಟ್ ಮೂವತ್ತೈದು ಕೆಜಿ ಇನ್ನೂರ ಮೂವತ್ತೊಂಬತ್ತು ಕೆಜಿ ಬೆಳೆಯನ್ನ ಬೆಳೆದಿದ್ದಾರೆ.
ಮೇಡಮ್ ಹಿಂದೆ ಬನ್ನಿ,
ಸ್ವಲ್ಪ ಹಿಂದೆ ಬನ್ನಿ,
ಹಿಂದೆ ಬನ್ನಿ. ಗೌಡ್ರು ಕಾಣಲ್ಲ.
ಬೆಳೆ ಹಿಂಗಾರಿ ಜೋಳ. ತೃತೀಯ ಬಹುಮಾನ ಹುನಗುಂದ ತಾಲೂಕು ಇಳಕಲ್ ಗ್ರಾಮದ ಶ್ರೀ ರಾಮನಗೌಡ ರುದ್ರಗೌಡ ಪಾಟೀಲ. ದ್ವಿತೀಯ ಬಹುಮಾನ ಕೊಪ್ಪಳ ತಾಲೂಕು ಗೊಂಡವಾಡ ಗ್ರಾಮದ ಶ್ರೀ ನಾಗೇಶಪ್ಪ ನಿಂಗಪ್ಪ ಕೋಣಿ. ತೃತೀಯ ತೊಗರಿ ಬೆಳೆಯಲ್ಲಿ ಪ್ರಥಮ ಬಹುಮಾನ. ದ್ವಿತೀಯ ಬಹುಮಾನ ಅಫಜಲ್ಪುರ ತಾಲೂಕಿನ ಅರ್ಜುನಗಿ ಗ್ರಾಮದ ಶ್ರೀ ಭೀಮರಾವ್ ಮದನ್.
ಸ್ವಲ್ಪ ಜೋರಾಗಿ ಹೇಳ್ಬೇಕು.
ಅಫಜಲ್ಪುರ ತಾಲೂಕಿನ ಅರ್ಜುನಗಿ ಗ್ರಾಮದ ಶ್ರೀ ಭೀಮರಾವ್ ಮದನಪ್ಪ ಪಾಟೀಲ್ ಇವರಿಗೆ ದ್ವಿತೀಯ ಬಹುಮಾನ. ತೃತೀಯ ಸ್ಥಾನ ಸಮಾಜ ಕಲ್ಯಾಣ ಸಚಿವರಾದ ಶ್ರೀ ಕೃಷ್ಣಾರೆಡ್ಡಿ ಅವರನ್ನು ಕೋರ್ತೇವೆ. ಪ್ರಥಮ ಸ್ಥಾನ ಹೊನ್ನಾಳಿ ತಾಲೂಕಿನ ಬೆಳಗುತ್ತಿ ಗ್ರಾಮದ ಶ್ರೀ ಎಸ್ ರೇವಣಪ್ಪ ಬಿ. ತೃತೀಯ ಸ್ಥಾನ ಮುಳಗುಂದದ ಶ್ರೀ ಮಲ್ಲಿಕಾರ್ಜುನಪ್ಪ ಅಡವಪ್ಪ ಭಟ್ಟು. ಜಿಲ್ಲೆಯ ಪ್ರಶಸ್ತಿ ವಿಜೇತರನ್ನು ಸನ್ಮಾನಿಸಬೇಕೆಂದು ಆರೋಗ್ಯ ಸಚಿವರಾದ ಸನ್ಮಾನ್ಯ ಶ್ರೀ ಮಹದೇವಪ್ಪ ಹೆಚ್ಚಿಯವರನ್ನು ಕೋರ್ತೇವೆ. ಪ್ರಥಮ ಸ್ಥಾನ ಚಿಕ್ಕಗರಗಲಿ ಗ್ರಾಮದ ಲಕ್ಷ್ಮಣ ತಿಮ್ಮಪ್ಪ ಬಿರಾದಾರ್. ದ್ವಿತೀಯ ಸ್ಥಾನ.